Blue Link mesh ಅಂತ. ಇದು ಬಂದು ಇಂಪೋರ್ಟೆಡ್ ಮೆಟೀರಿಯಲ್ ಆಗಿರೋ ಬ್ಲೂ ಜಿನ್ ಅನ್ನೋ ಮೆಟೀರಿಯಲ್ ಇಂದ ಇದು ಕೋಟೆಡ್ ಆಗಿರೋದ ಕಾರಣ ಈ ಮೆಟೀರಿಯಲ್ ನಿಮಗೆ ತುಕ್ಕು ಹಿಡಿಯೋ ಚಾನ್ಸಸ್ ತುಂಬಾನೇ ಕಮ್ಮಿ ಇರುತ್ತೆ. ನಮ್ಮ ಜಸ್ಟ್ ಫೆನ್ಸ್ ಕಡೆಯಿಂದ 10 ವರ್ಷದ ವಾರಂಟಿ ವಿತ್ ವಾರಂಟಿ ಕಾರ್ಡ್ ಜೊತೆ ನಿಮಗೆ ಈ ಮೆಟೀರಿಯಲ್ ನ ಸಪ್ಲೈ ಮಾಡ್ತಿದ್ದೀವಿ. ಈ ಮೆಟೀರಿಯಲ್ ಬಂದು ನಿಮಗೆ 2 ಡಿಫ್ರೆಂಟ್ ಸೈಜಸ್ ಅಲ್ಲಿ ಇದೆ. 2.5 ಇಂಚು 2.5 ಇಂಚು ಗ್ಯಾಪು, 2.5 mm ಥಿಕ್ನೆಸ್ ಅಲ್ಲಿ ಬರುತ್ತೆ. ಎರಡನೇ ಕ್ವಾಲಿಟಿ ಬಂದು ನಿಮಗೆ 3 ಇಂಚು 3 ಇಂಚು ಗ್ಯಾಪ್, 3 mm ಥಿಕ್ನೆಸ್ ಅಲ್ಲಿ ಬರುತ್ತೆ. ಇದರ ಹೈಟ್ ಬಂದು 4, 5, 6 ಅಡಿ ತನಕ ನಿಮಗೆ ಈ ಮೆಶ್ ಸಿಗುತ್ತೆ. ಸ್ಟೇ ವೈರ್, ಪ್ಲೇನ್ ವೈರ್ ನಿಮಗೆ ಕೊಡ್ತೀವಿ. ಯಾಕಂದ್ರೆ ನೀವು ಯಾವುದೇ ಮೆಶ್ ಹಾಕೊಂಡ್ರು ಅದು ಫ್ಲೆಕ್ಸಿಬಲ್ ಮೆಟೀರಿಯಲ್ ಆಗಿರೋದ ಕಾರಣ ಮೇಲೆ ಕೆಳಗಡೆ ನೀವು ವೈರ್ ಹಾಕೊಂಡಾಗ ಸ್ಟೆಬಿಲಿಟಿ ಆಫ್ the fence ನಿಮಗೆ ಸಿಗುತ್ತೆ. ಅದು ಕೂಡ ಈ ಮೆಟೀರಿಯಲ್ ಜೊತೆ ನಾವು ಫ್ರೀಯಾಗಿ ಕೊಡ್ತೀವಿ. ನಮ್ಮ ಜಸ್ಟ್ ಫೆನ್ಸ್ ಕಡೆಯಿಂದ SS binding wire ಕೂಡ ಈ ಮೆಟೀರಿಯಲ್ ಜೊತೆ ನಿಮಗೆ ಸಿಗುತ್ತೆ. ಹೇಗೆ ಟೈಟನಿಂಗ್ ಕೊಡೋದು ಮೆಟೀರಿಯಲ್ಸ್ನ ಅಂತ ಇವಾಗ ನಾವು ಫೆನ್ಸ್ ಟೈಟ್ನರ್ ಕೂಡ ನಾವು ಈ ವೆಬ್ಸೈಟಲ್ಲಿ ಇಂಟ್ರೊಡ್ಯೂಸ್ ಮಾಡಿದೀವಿ. ಎಲ್ಲ ಕೃಷಿ ಗೆಳೆಯರಿಗೆ ನಮಸ್ಕಾರ. ನಾನು ರೇಷ್ಮಾ ಜಸ್ಟ್ ಫೆನ್ಸ್ ಇಂದ. ನಾವು ಇವಾಗ ಇಂಟ್ರೊಡ್ಯೂಸ್ ಮಾಡ್ತಾ ಇರೋ ಪ್ರಾಡಕ್ಟ್ ಬಂದು ಬ್ಲೂ ಲಿಂಕ್ ಮೆಶ್ ಅಂತ. ಈ ಮೆಶ್ ನಿಮಗೆ ವಿತ್ 10 ಇಯರ್ಸ್ ವಾರಂಟಿ ಜೊತೆ ನಿಮಗೆ ಡೆಲಿವರಿ ಆಗುತ್ತೆ. ಹಾಗೆ ಇದರ ಜೊತೆ ನಿಮಗೆ ಅಸೆಸರೀಸ್ ಕೂಡ ಸಿಗುತ್ತೆ. ಬನ್ನಿ ಈ ವಿಡಿಯೋಲಿ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಇದು ಬಂದು ಇಂಪೋರ್ಟೆಡ್ ಮೆಟೀರಿಯಲ್ ಆಗಿರೋ ಬ್ಲೂ ಜಿನ್ ಅನ್ನೋ ಮೆಟೀರಿಯಲ್ ಇಂದ ಇದು ಕೋಟೆಡ್ ಆಗಿರೋದ ಕಾರಣ ಈ ಮೆಟೀರಿಯಲ್ ನಿಮಗೆ ತುಕ್ಕು ಹಿಡಿಯೋ ಚಾನ್ಸಸ್ ತುಂಬಾನೇ ಕಮ್ಮಿ ಇರುತ್ತೆ. ಈ ಮೆಟೀರಿಯಲ್ ಬಂದು ನಿಮಗೆ 2 ಡಿಫ್ರೆಂಟ್ ಸೈಜಸ್ ಅಲ್ಲಿ ಇದೆ. ಒಂದು 2.5 ಇಂಚು 2.5 ಇಂಚು ಗ್ಯಾಪು, 2.5 mm ಥಿಕ್ನೆಸ್ ಅಲ್ಲಿ ಬರುತ್ತೆ. ಎರಡನೇ ಕ್ವಾಲಿಟಿ ಬಂದು ನಿಮಗೆ 3 ಇಂಚು 3 ಇಂಚು ಗ್ಯಾಪು, 3 mm ಥಿಕ್ನೆಸ್ ಅಲ್ಲಿ ಬರುತ್ತೆ. ಹಾಗೆ ಇದರ ಹೈಟ್ ಬಂದು 4, 5, 6 ಅಡಿ ತನಕ ನಿಮಗೆ ಈ ಮೆಶ್ ಸಿಗುತ್ತೆ. ಹಾಗೆ ಈ ಮೆಶ್ ಜೊತೆಗೆ ನಿಮಗೆ ಮೇಲೆಯಿಂದ ಕೆಳಗಡೆ, ಮೇಲೆ ಕೆಳಗಡೆ ಎರಡು ಸ್ಟೇ ವೈರ್, ಪ್ಲೇನ್ ವೈರ್ ನಿಮಗೆ ಕೊಡ್ತೀವಿ. ಯಾಕಂದರೆ ನೀವು ಯಾವುದೇ ಮೆಶ್ ಹಾಕೊಂಡ್ರು ಅದು ಫ್ಲೆಕ್ಸಿಬಲ್ ಮೆಟೀರಿಯಲ್ ಆಗಿರೋದ ಕಾರಣ ಮೇಲೆ ಕೆಳಗಡೆ ನೀವು ವೈರ್ ಹಾಕೊಂಡಾಗ ಸ್ಟೆಬಿಲಿಟಿ ಆಫ್ the fence ನಿಮಗೆ ಸಿಗುತ್ತೆ. ಅದು ಕೂಡ ಈ ಮೆಟೀರಿಯಲ್ ಜೊತೆ ನಾವು ಫ್ರೀಯಾಗಿ ಕೊಡ್ತೀವಿ. ಹಾಗೆ ಇದರಲ್ಲಿ ಇನ್ನೊಂದು one of the best product ಏನಂತಂದರೆ ಇದನ್ನು ಕಟ್ಟೋದಕ್ಕೆ ನಾವು SS binding wire ಅಂತ ನಾವು ನಿಮಗೆ ಸಪ್ಲೈ ಮಾಡ್ತೀವಿ. ಈ ಮೆಟೀರಿಯಲ್ ನಿಮಗೆ ಏನೇನೆಲ್ಲ ಸಿಗುತ್ತೆ, ಮೆಶ್ ಜೊತೆಗೆ ಎಕ್ಸ್ಟ್ರಾ ಏನೇನು ಸಿಗುತ್ತೆ ಅಂತಂದರೆ ಒಂದು ನಿಮಗೆ ಪ್ಲೇನ್ ಸ್ಟೇ ವೈರ್ ಸಿಗುತ್ತೆ. ಈ ಸ್ಟೇ ವೈರು ನೀವು ಟಾಪ್ ಆ್ಯಂಡ್ ಬಾಟಮು ಸ್ಟೆಬಿಲಿಟಿಗೋಸ್ಕರ ನೀವು ಹಾಕೋಬೋದು. ಇದು ಕೂಡ ನಿಮಗೆ ಬ್ಲೂಸಿ ಕೋಟೆಡ್ ಆಗಿರುತ್ತೆ. ಸೇಮ್ ಮೆಟೀರಿಯಲ್ದು ವೈರ್ ನಿಮಗೆ ಸಿಗುತ್ತೆ. ಹಾಗೆ ಇಷ್ಟೆಲ್ಲ ವೈರ್ ಹಾಕೊಂಡು ನಾವು ಕಟ್ಟೋ ಬೈಂಡಿಂಗ್ ವೈರ್ ಕೂಡ ನಿಮಗೆ ಒಳ್ಳೆ ಕ್ವಾಲಿಟಿ ಆಗಿರಬೇಕು. ಯಾಕಂದರೆ ಎಲ್ಲಾನು ಚೆನ್ನಾಗಿದ್ದು ಒಂದು ಬೈಂಡಿಂಗ್ ವೈರ್ ತುಕ್ಕು ಹಿಡಿತು ಅಂದರೆ ತುಕ್ಕು ಎಲ್ಲದಕ್ಕೂ ಹರಡುತ್ತೆ. ಸೊ ಅದನ್ನೆಲ್ಲ ಅವಾಯ್ಡ್ ಮಾಡೋದಕ್ಕೆ ನಮ್ಮ ಜಸ್ಟ್ ಫೆನ್ಸ್ ಕಡೆಯಿಂದ SS binding wire ಕೂಡ ಈ ಮೆಟೀರಿಯಲ್ ಜೊತೆ ನಿಮಗೆ ಸಿಗುತ್ತೆ. ಸೊ ಹೇಳ್ದಂಗೆ ನಮ್ಮ ಜಸ್ಟ್ ಫೆನ್ಸ್ ಕಡೆಯಿಂದ 10 ಇಯರ್ ವಾರಂಟಿ ಜೊತೆ ಕಾರ್ಡ್ ಜೊತೆಗೆ ಈ ಮೆಟೀರಿಯಲ್ ನಿಮ್ಮ ಜಮೀನುಗಳಿಗೆ ಡೆಲಿವರಿ ಆಗುತ್ತೆ. ನಮ್ಮ ಜಸ್ಟ್ ಫೆನ್ಸ್ ಬಂದು ಅಗ್ರಿ ಸೆಕ್ಟರ್ಸ್ಗೆ ಡಿಫ್ರೆಂಟ್ ಡಿಫ್ರೆಂಟ್ ಪ್ರಾಡಕ್ಟ್ಸ್ ನಾವು ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ. ಈ ಪ್ರತಿಯೊಂದು ಪ್ರಾಡಕ್ಟಲ್ಲೂ ಅದರದೇ ಆದ ಸ್ಪೆಷಾಲಿಟಿ ಇರುತ್ತೆ. ಈ ಮೆಟೀರಿಯಲ್ಲು ನಾವು ಹೇಳ್ತಾ ಇರೋ ಬ್ಲೂ ಲಿಂಕ್ ಮೆಶ್ ಬಂದು ಇದು ನಿಮಗೆ ಬ್ಲೂಸಿ ಕೋಟಿಂಗರ್ ಆಗಿರೋದ್ರ ಕಾರಣ ನಿಮ್ಮ ಜಮೀನುಗಳಲ್ಲಿ ಹಾಕ್ಕೊಂಡ್ರು ಕೂಡ ತುಕ್ಕು ನಿಮಗೆ ಕಮ್ಮಿಯಾಗಿ ಹಿಡಿಯುತ್ತೆ. ಇದು ನೀವು ನೋಡ್ತಾ ಇರ್ಬೋದು. ಇದು ಬಂದು ನಿಮಗೆ 3 ಇಂಚು 3 ಇಂಚು ಗ್ಯಾಪ್ ಇದೆ, 3 mm ಥಿಕ್ನೆಸ್ ಇದೆ. ಇದು ಒಂದು ರೋಲ್ ಬಂದು ನಿಮಗೆ 50 ಅಡಿ ಓಪನ್ ಆಗುತ್ತೆ. ಹೈಟ್ ಬಂದು ನಿಮಗೆ 4, 5, 6 ಅಡಿ ಹೈಟ್ ತನಕ ಸಿಗುತ್ತೆ. ನಾವು ಹೇಳ್ದಾಗೆ ಫೆನ್ಸಿಂಗ್ನ ಎಲ್ಲ ಥರ ಮೆಟೀರಿಯಲ್ಸು ನಮ್ಮ ವೆಬ್ಸೈಟಲ್ಲಿ ನಿಮಗೆ ಸಿಗುತ್ತೆ. ಹಾಗೆಯೇ ಎಲ್ಲ ಅಗ್ರಿಕಲ್ಚರಲ್ಲಿ ಎಲ್ಲರೂ ಇನ್ಸ್ಟಾಲ್ ಮಾಡೋರು ಏನು ಕೇಳ್ತಾರೆ ಅಂದರೆ, ಮೇಡಮ್ ಇದನ್ನು ಹೇಗೆ ಟೈಟನಿಂಗ್ ಕೊಡೋದು ಮೆಟೀರಿಯಲ್ಸ್ನ ಅಂತ.
ಇವಾಗ ನಾವು ಫೆನ್ಸ್ ಟೈಟ್ನರ್ ಕೂಡ ನಾವು ಈ ವೆಬ್ಸೈಟಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಈ ಫೆನ್ಸ್ ಟೈಟ್ನರು ನಿಮಗೆ ಅಲ್ಲಿ ಸಿಗುತ್ತೆ. ಅದ್ರ ಜೊತೆಗೆ ಇದ್ರದ್ದು ಇದು ಹೇಗೆ ಉಪಯೋಗಿಸ್ಬೇಕು ಅಂತ ವಿಡಿಯೋ ಕೂಡ ನಾವು ಅಟ್ಯಾಚ್ ಮಾಡಿರ್ತೀವಿ. ಇದನ್ನು ಕೂಡ ನೀವು ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ಕೋಬೋದು. ನಮ್ಮ ಜಸ್ಟ್ ಫೆನ್ಸಿನ ಸ್ಪೆಷಾಲಿಟಿ ಏನಂದರೆ, ನಮ್ಮ ಕಂಪನಿ ಮ್ಯಾನುಫ್ಯಾಕ್ಚರಿಂಗ್ ಸೆಗ್ಮೆಂಟ್ ಇರೋದ್ರಿಂದ ಕ್ವಾಲಿಟಿ ಆಫ್ ಮೆಟೀರಿಯಲ್ ಪ್ರೊಕ್ಯೂರ್ಮೆಂಟು ನಮ್ಮ ಕಂಟ್ರೋಲಲ್ಲಿರುತ್ತೆ. ಹಾಗೆಯೇ ಮ್ಯಾನುಫ್ಯಾಕ್ಚರಿಂಗ್ ಕೂಡ ನಮ್ಮ ಕಂಟ್ರೋಲಲ್ಲಿರುತ್ತೆ. ಈ ರೀತಿ we are very much, ನಾವು ತುಂಬಾ ಗ್ಯಾರಂಟಿಯಾಗಿ ಹೇಳ್ತೀವಿ ನಮ್ಮ ಪ್ರಾಡಕ್ಟು ಪ್ರೀಮಿಯಂ ಪ್ರಾಡಕ್ಟ್ ಆಗಿದೆ ಅಂತ. ಹಾಗೆಯೇ ನೀವು ಯಾವುದೇ ರೈತರಾಗಲಿ ಅವರ ರಿಕ್ವೈರ್ಮೆಂಟು ನಮ್ಮ ಕಂಪನಿಗೆ ಕಾಲ್ ಮಾಡಿಬಿಟ್ಟು ನಮಗೆ ಈ ರಿಕ್ವೈರ್ಮೆಂಟ್ ಇದೆ, ಇದ್ರಕ್ಕೋಸ್ಕರ ನಾವು ಫೆನ್ಸಿಂಗ್ ಹಾಕ್ತೇವೆ, ಪರ್ಪಸ್ ಆಫ್ ಫೆನ್ಸ್ ಅಂತ ನೀವು ನಮಗೆ ಎಕ್ಸ್ಪ್ಲೇನ್ ಮಾಡಿದ್ರೆ ನಿಮ್ಮ ಬಜೆಟ್ ತಕ್ಕಂಗೆ ನಾವು ಡಿಫ್ರೆಂಟ್ ವೆರೈಟಿ ಇವಾಗ ನೋಡ್ಬೋದು. ನೀವು ಮೆಶ್ ಥರನೂ ಹಾಕ್ಸ್ಕೋಬೋದು ನಿಮ್ಮ ರಿಕ್ವೈರ್ಮೆಂಟ್, ಇಲ್ಲ ನೀವು ಕಂಪ್ಲೀಟ್ ಕ್ಲೋಸ್ ಸ್ಟ್ರಕ್ಚರ್ ಕೂಡ ಹಾಕೋಬೋದು. ನಿಮ್ಮ ರಿಕ್ವೈರ್ಮೆಂಟ್ ತಕ್ಕಂಗೆ, ನಿಮ್ಮ ಬಜೆಟ್ ತಕ್ಕಂಗೆ ನಾವು ನಿಮಗೆ ಸಜೆಷನ್ಸ್ನ ಪ್ರೊವೈಡ್ ಮಾಡ್ತೀವಿ. ಸೊ ನಮ್ಮ just fence blue link mesh ನಿಮಗೆ ವಿತ್ 10 ಇಯರ್ಸ್ ವಾರಂಟಿ ಜೊತೆ ಬರುತ್ತೆ. ಈ ಮೆಶ್ಶು ನೀವು ಆರ್ಡ್ರ್ ಮಾಡಬೇಕು ಅಂದರೆ ನಮಗೆ ಕೆಳಗಡೆ ಇರೋ ಲಿಂಕ್ಗಳಿಗೆ ನೀವು ಕ್ಲಿಕ್ ಮಾಡಿದ್ರೆ ಅಲ್ಲಿ ಆರ್ಡ್ರ್ ಮಾಡ್ಬೋದು. ಹಾಗೆ ನಮ್ಮ ವೆಬ್ಸೈಟಲ್ಲಿ ಕೂಡ ಆರ್ಡ್ರ್ ಮಾಡ್ಬೋದು. ನಿಮಗೆ ಸ್ಕ್ರೀನಲ್ಲಿ ತೋರಿಸ್ತಾ ಇರೋ ಮೊಬೈಲ್ ನಂಬರ್ಗೂ ಕಾಲ್ ಮಾಡಿ ನೀವು ಈ ಮೆಟೀರಿಯಲ್ನ ಆರ್ಡ್ರ್ ಮಾಡ್ಬೋದು. ಸೊ ಕಾಲ್ ಮಾಡೋ ಟೈಮಿಂಗ್ಸ್ ಬಂದು 9 to 6 ಆಗಿರುತ್ತೆ. ಯಾವುದೇ ರೀತಿ ಏನಾದರೂ ಮಿಸ್ ಆಯಿತು ಅಂದರೆ ನೆಕ್ಸ್ಟ್ ಡೇ ನಮ್ಮ ಸಿಬ್ಬಂದಿಗಳು ನಿಮಗೆ ಕಾಲ್ ಮಾಡ್ತಾರೆ. Thank you.